ನಮಸ್ಕಾರ ರೈತ ಬಾಂಧವರಿಗೆ, ಕೃಷಿ ಸಂಜೀವಿನಿ YouTube ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ರೈತ ಬಾಂಧವರೇ, ಇವತ್ತು ನಾವು ತೋಟದಾಗ ಅಂದ್ರ ಮಣ್ಣು ಪರೀಕ್ಷೆ ಯಾವ ಪದ್ಧತಿ ತಗೋಬೇಕಲ್ಲ ಅದ್ರ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡ್ಲಾತ್ತೇವ. ಎಷ್ಟೋ ರೈತರ ಅಂದ್ರೆ ನಮಗೆ ಫೋನ್ ಭಾಳ ಹಚ್ಚಲತ್ತಾರ, ಅಂದ್ರೆ ಮಣ್ಣು ಪರೀಕ್ಷೆ ಯಾವ ತರ ತೆಗಿಬೇಕು ಅನ್ನೋದು ಎಷ್ಟೋ ರೈತರಿಗೆ ಗೊತ್ತಿಲ್ಲ. ಅದರ ಬದಲೇ ಇವತ್ತು ನಾವು ಇಲ್ಲಿ ಮಣ್ಣು ಪರೀಕ್ಷೆ ಅಂದ್ರೆ ಯಾವ ಪದ್ಧತಿ ತೆಗಿಬೇಕಲ್ಲ ಅದು ನಿಮಗೆ ಇವತ್ತು ಡೀಟೇಲ್ ನಾ ತೋರಿಸ್ತೀನಿ. ಮತ್ತ ಇವತ್ತನ ಇಲ್ಲಿ ತಾಂಬಾ ಏರಿಯಾಕ ಅಂದ್ರೆ ಇಲ್ಲಿ ಸಂಗೋಗಿ ಅನ್ನೋ ಒಂದು ಹಳ್ಳಿದಾಗ ಬಂದೀನಿ. ಇಲ್ಲೆಲ್ಲ ಬೇರೆ ಬೇರೆ ರೈತರ ಅದಾರ, ನೋಡ್ಬೋದು ನೀವು. ಸಾಕಷ್ಟು ರೈತರ ಅದಾರ, ಎಲ್ಲ ದ್ರಾಕ್ಷಿ ರೈತರ. ಇಲ್ಲಿ ಒಂದ್ ಏನಪ್ಪಾ ಅಂದ್ರ ಇಲ್ಲಿ ಆಲ್ಮೋಸ್ಟ್ ಈ ಏರಿಯಾದಾಗ ಹೆಂಗಂದ್ರ ಹಳೆ ಪದ್ಧತಿಯಾಗೆ ದ್ರಾಕ್ಷಿ ಬೆಳಿಲಾತ್ತಾರ. ಮೊದಲು ನಾವ್ ಯಾವ ಪದ್ಧತಿ ಬೆಳಿತಿದ್ದೇವಲ್ಲ ಅದೇ ಪದ್ಧತಿ ಬೆಳಿತಾರ. ಅಂದ್ರೆ ಸರ್ಕಾರ ಗೊಬ್ಬರ ಇಲ್ಲಿ ಬಹಳ ಯೂಸ್, ಅಂದ್ರೆ ಸರ್ಕಾರ ಗೊಬ್ಬರದ ಪ್ರಮಾಣ ಏನೈತ್ಲ ಅಂದ್ರೆ ಜಾಸ್ತಿ ಯೂಸ್ ಮಾಡಲ್ಲ ಇಲ್ಲಿ. ಸರ್ಕಾರ ಗೊಬ್ಬರ ಅತಿ ಕಮ್ಮಿ ಯೂಸ್ ಮಾಡ್ತಾರ. ಸ್ವಲ್ಪ ಇಲ್ಲಿ ತಿಪ್ಪಿ ಗೊಬ್ಬರನೇ ಜಾಸ್ತಿ ಯೂಸ್ ಮಾಡ್ತಾರೆ ಇಲ್ಲಿ. ಇಲ್ಲೆಲ್ಲ ಇಳುವರಿನೂ ಚಲೋ ಬರ್ತೈತಿ, ಎಲ್ಲಾನು ಚಲೋ ಬರ್ತೈತಿ. ಸ್ವಲ್ಪ ಏನಂದ್ರ ಏನು ಪ್ರಾಬ್ಲಮ್ ಐತಿ ಅಂದ್ರೆ ಮಣ್ಣು ಪರೀಕ್ಷೆ ಯಾಕೆ ಮಾಡ್ಬೇಕು ಅನ್ನೋದು ನಾನ್ ನಿಮಗೆ ಮುಂದೆ ಡೀಟೇಲ್ ಹೇಳ್ತೀನಿ. ಇಲ್ಲಿ ಒಬ್ಬ ರೈತರ ಅದಾರ, ಅಂದ್ರೆ ಮಣ್ಣು ಪರೀಕ್ಷೆ ಎದಕ್ಕೆ ಇವ್ರು ಮಾಡಿಸ್ಲಾತಾರಲ್ಲ ಇವ್ರ ಮುಖಾಂತರ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು ಸರ್?
ಮಲ್ಲಿಕಾರ್ಜುನ್ ಮೇತ್ರಿ.
ಮಲ್ಲಿಕಾರ್ಜುನ್ ಮೇತ್ರಿ. ಊರ್ ಯಾವ್ದ್ರ ಸರ್?
ಸಂಗೋಗಿರಿ.
ತಾಲೂಕು, ಜಿಲ್ಲೆ?
ಇಂಡಿ ತಾಲೂಕು, ಬಿಜಾಪುರ ಜಿಲ್ಲೆ ರೀ.
ಇಂಡಿ ತಾಲೂಕು, ಬಿಜಾಪುರ ಜಿಲ್ಲಾ. ಇವತ್ತ ನಾವು ಮಣ್ಣು ಪರೀಕ್ಷೆ ಅಂದ್ರ ಇಲ್ಲಿ ಇವತ್ ನಿಮ್ಗೆ ತೋರ್ಸೋದೇನ್ರಿ ನಾ?
ಹಾಂ.
ಅಂದ್ರ ನಿಮ್ಮ ಅನುಭವ ಅಂದ್ರ ಎದ್ರ ಸಂಬಂಧ ನಾವು ಮಣ್ಣು ಪರೀಕ್ಷೆ ಮಾಡ್ಬೇಕು ಅನ್ನೋದು ನಿಮ್ಮ ಅನಿಸಿಕೆ ಒಂದ್ ಸ್ವಲ್ಪ.
ಅನಿಸಿಕೆ ಅಂದ್ರೆ ಸ್ವಲ್ಪ ನಮ್ಮ ಕ್ವಾಲಿಟಿ ಸೈಜ್ ಬಲಗ್ಯಾವ ರೀ.
ಹಾ ರೀ.
ಆದ್ರೆ ಮಾಲ್ ರಗಡಿ ಬೆಳಿತಾವ ರೀ.
ಹಾ ರೀ.
ಕ್ವಾಲಿಟಿ ಬರೋರ್ ಸಂಬಂಧ ಮಣ್ಣು ಪರೀಕ್ಷೆ ಮಾಡ್ಬೇಕು ನೋಡ್ರಿ.
ಮಣ್ಣು ಪರೀಕ್ಷೆ. ರೈತ ಬಾಂಧವ್ರಿ, ಇಲ್ಲಿ ನೋಡ್ಬೋದ ಅಂದ್ರ ಈ ಏರಿಯಾದಾಗ ಅಂದ್ರ ಸ್ವಲ್ಪ ಇವ್ರೆಲ್ಲ ಅಂದ್ರ ಉತ್ಪನ್ನ ಚಲೋ ತೆಗಿತಾರ, ಇಳುವರಿನೂ ಚಲೋ ತೆಗಿತಾರ. ಸ್ವಲ್ಪ ಕ್ವಾಲಿಟಿನ್ಯಾಗ ಸ್ವಲ್ಪ ಕ್ವಾಲಿಟಿ ಏನಾಲತೈತಿ ಅಂದ್ರ ಅನ್ ಕ್ವಾಲಿಟಿ ಜಾಸ್ತಿ ಬರ್ಲಾತೈತಿ. ಅಂದ್ರೆ ಈಗ ನಾವ್ ಒಂದ್ 4-5 ಟನ್ ಮನಗ್ ಬೀಳದ್ರ ಅಂದ್ರ ಅರ್ಧ ಒಂದ್ 3 ಟನ್ ಚಲೋ ಆದ್ರ ಒಂದ್ 1.5-2 ಟನ್ ಅಂದ್ರೆ ಸೆಕೆಂಡ್ ಕ್ವಾಲಿಟಿ ಥರ್ಡ್ ಕ್ವಾಲಿಟಿನೇ ಬರತ್ತಾವ. ಬಟ್ ಕಾರಣ ಎಷ್ಟೇ ಅಂದ್ರೆ ಇವ್ರು ಸರ್ಕಾರ ಗೊಬ್ಬರ ಜಾಸ್ತಿ ಯೂಸ್ ಮಾಡಲ್ಲ. ಬಟ್ ನಾವು ನೋಡಿರ್ಬೋದು ಅಂದ್ರೆ 4-4 ದಿನಕ್ಕೆ ಯಾವತ್ತೂ ಸರ್ಕಾರ ಗೊಬ್ಬರ ಜಾಸ್ತಿ ಯೂಸ್ ಮಾಡ್ತಿರ್ತೀವಿ. ಬಟ್ ಇಲ್ಲಿ ಅಜ್ಬಾತ್ ಇವ್ರಾಗ ಯಾರು ಅಂದ್ರೆ ಜಾಸ್ತಿ ಸರ್ಕಾರ ಗೊಬ್ಬರ ಯೂಸ್ ಮಾಡಲ್ಲ. ಆಲ್ಮೋಸ್ಟ್ ತಿಪ್ಪಿ ಗೊಬ್ಬರ ಮ್ಯಾಗೆ ಇರ್ತಾರ. ನಡು ನಡು ಒಂದ್ 2 ಸಾರಿ ಸರ್ಕಾರ ಗೊಬ್ಬರ ಕಟ್ಬೋದು ನೀವು ನೆಲಗಡೆ.
ನೆಲಗಡೆ ಇಲ್ರಿ, ಅದೇನೋ 60 ದಿನಕ್ಕೆ SOP ಹಿಂಡಿ ಕಟ್ತೀವಲ್ರಿ, ಅವಾಗ ಅಷ್ಟೇ ಕಟ್ತೀವಿ SOP.
ಹಾ ರೀ. First ಚಾಟ್ನಿಗಿಂತ ಮುಂಚಿತವಾಗಿ ಏನೂ ಬರಲ್ಲ.
ಇಲ್ಲ,
ಹಾ. ಬಟ್ ಇವ್ರು ಏನ್ ಮಾಡತ್ತಾರಲ್ಲ ಈಗ ಅಂದ್ರೆ ಸ್ವಲ್ಪ ಇವ್ರಿಗೆ ಕ್ವಾಲಿಟಿ ಸಮಸ್ಯೆ ಐತಿ. ಆದ ಕಾರಣ ಇವ್ರು ಏನ್ ಮಾಡತ್ತಾರಲ್ಲ ಅಂದ್ರ ಇಟ್ಟರ್ನಾಗೆ ಅಂದ್ರ 100% ಕ್ವಾಲಿಟಿ ಆಗಲ್ಲ. ಆದ ಕಾರಣ ನಾವು ಕ್ವಾಲಿಟಿ ಆಗ್ಬೇಕಂದ್ರ ಈಗ ಏನ್ ಮಾಡೋಣ ಅಂದ್ರ ಸುಮ್ಮ ಅಂದ್ರ ಜಾಸ್ತಿ ಗೊಬ್ಬರ ಹಾಕಿ ಯೂಸ್ ಇಲ್ಲ. ಆದ ಕಾರಣ ಇವ್ರು ಏನ್ ಮಾಡತ್ತಾರಲ್ಲ ಇರ್ದಾಗೆ ಈಗ ಕ್ವಾಲಿಟಿ ಆಗ್ಬೇಕಂದ್ರ ಈಗ ಇಲ್ಲಿ ಏನ್ ಕಮ್ಮಿ ಐತಲ್ಲ ಅಂದ್ರ ನಮ್ಮ ಮಣ್ಣಾಗ ಏನ್ ಕಮ್ಮಿ ಐತಿ ಅಷ್ಟೇ ಹಾಕೋತ್ ಹೋದೆ ಅಂತ ತಿಳ್ಕೊರಿ, ಇದು ನಮ್ಗೆ ಕ್ವಾಲಿಟಿ ಆಗ್ಲಕ್ ಅನುಕೂಲ ಆತೈತಿ. ಆದ ಕಾರಣ ಇವತ್ತು ಇಲ್ಲಿ ನಾವು ಅಂದ್ರೆ ಇವ್ರದ್ದು ಸಾಯಿಲ್ನಾಗ ಏನ್ ಕಮ್ಮಿ ಐತಿ ಅದು ನಾವು ಚೆಕ್ ಮಾಡಿ ಮುಂದೆ ಅದು ಏನ್ ಕಮ್ಮಿ ಐತಿ ಅಷ್ಟೇ ಕೊಡೋದು, ಮುಂದೆ ಏನು ಕೊಡೋದಿಲ್ಲ. ಮತ್ತೆ ಇನ್ನೂ ಒಂದು ನೆನಪಿಟ್ಕೋರಿ ಅಣ್ಣ, ಈಗ ಏನ್ ಕಮ್ಮಿ ಐತಿ ಅದು ಒಂದು ಕೊಡ್ರಿ. ಎರಡನೇದ 25ರಿಂದ 30ನೇ ದಿನಕ್ಕೊಮ್ಮೆ ಪೆಟ್ರೋಲ್ ಟೆಸ್ಟಿಂಗ್ ಕಂಪಲ್ಸರಿ ಮಾಡ್ಸ್ರಿ.
ಹಾಂ.
ಅಂದ್ರೆ ಪೆಟ್ರೋಲ್ ಟೆಸ್ಟಿಂಗ್ ರೈತ ಬಾಂಧವ್ರೆ, ಪೆಟ್ರೋಲ್ ಟೆಸ್ಟಿಂಗ್ ಅನ್ನು ಎಷ್ಟೋ ಜನ ಗೊತ್ತಿಲ್ಲ. ಪೆಟ್ರೋಲ್ ಟೆಸ್ಟಿಂಗ್ ಅಂದ್ರ ನೀವು ಏನು ಅಕ್ಟೋಬರ್ನ ನೆನಪಿಡ್ರಿ. ಎಲ್ಲಿ ಇಲ್ಲಿ ಈಗ ಈ ಎಲೆ ಅಪೋಸಿಟ್ ಏನ್ ಗೊನಿ ಇರ್ತೈತಲ್ಲ, ಅದ್ರ ಅಪೋಸಿಟ್ ಎಲೆ ಹರ್ಕೋದು, ಹಿಂಗ ದೇಡ್ ಸಕ್ಕಟ್ಟೆ ಹರ್ಕೋದು. ಎಕರೆಗೆ 200 ಎಲೆ ನೀವು ಹರ್ಕೊಂಡ್ ಹೋದ್ರಿ ಅಂತ ತಿಳ್ಕೊರಿ. ಅದು ಏನ್ ಮಾಡ್ತಾರ, ಇದು ದೇಟ್ ಇಷ್ಟು ಈ ದೇಟ್ ತೆಗೆದು ಇದು ಒಣಗಿಸಿ ಪೌಡ್ರ್ ಅಂದ್ರೆ ಒಂದ್ ಇರ್ದಾಗ ಒಂದ್ ಆಸಿಡ್ ಒಗದ ಇದು ಲಿಕ್ವಿಡ್ನ್ಯಾಗ ಕನ್ವರ್ಟ್ ಮಾಡ್ಕೊಂಡ್ ಇರ್ದಾಗ ಏನೇನ್ ಅಂದ್ರೆ ಗಿಡದಾಗ ಏನ್ ಹೆಚ್ಚೈತಿ ಏನ್ ಕಮ್ಮಿ ಐತಿ 25ರಿಂದ 30ರನ್ಯಾಗ 30ದಿಂದ ನೀವು ಚೆಕ್ ಮಾಡ್ತೀರ ಅಂದ್ರೆ ಫ್ಲವರಿಂಗ್ನ್ಯಾಗ ನಿಮ್ದು ಗಳ್ ಕೋಚಾಲಿ, ಗಳ್ ಜಾಸ್ತಿ ಆಗೋದಾಲಿ ಇಂಥ ಎಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಅಂದ್ರೆ ಸಾಲ್ವ್ ಆಗ್ತೈತಿ. ಮುಂದೆ 50ರಿಂದ 60ನೇ ದಿನದ ಒಮ್ಮೆ ಮಾಡಿದ್ರೆ ಕ್ಯಾಲ್ಸಿಯಮ್ ಮ್ಯಾಗ್ನೀಷಿಯಮ್ ಬೋರಾನ್ ಅದು ಪರ್ಸೆಂಟೇಜ್ ಚಲೋ ಸಿಗೋದ್ರಿಂದ ನಿಮಗೆ ಮಮ್ಮಿಫಿಕೇಶನ್ ಪ್ರಾದುರ್ಭಾವ ಬರಲ್ಲ. ಆದ ಕಾರಣ ಒಂದ್ ಎರಡು ರೌಂಡ್ ಪೆಟ್ರೋಲ್ ಟೆಸ್ಟಿಂಗ್ ಮಾಡ್ಸೋನು. ಪೆಟ್ರೋಲ್ ಟೆಸ್ಟಿಂಗ್ ನಿಮ್ಗೆ ಅಂದ್ರೆ ಮುಂದೆ ಕಟಿಂಗ್ ಮಾಡೋಣ ಪೆಟ್ರೋಲ್ದು ತೋರಿಸ್ತೇನೆ ನಿಮಗೆ. ಈಗ ಸದ್ಯಕ್ಕೆ ಮಣ್ಣು ಅಂದ್ರೆ 3 ರೌಂಡ್ ನೀವು ಮಾಡಿ ಅಂದ್ರೆ ಏನ್ ಕಮ್ಮಿ ಐತಿ ಅಂತ ಕೊಡ್ಕೋತ ಹೋದ್ರಿ ಅಂತ ತಿಳ್ಕೊರಿ, ನಿಮ್ದು 100% ಕ್ವಾಲಿಟಿ ಚಲೋ ಆಗ್ತೈತಿ. ಸ್ವಲ್ಪ ಇಲ್ಲಿ ಮಣ್ಣು ಪರೀಕ್ಷೆ ಯಾವ ಪದ್ಧತಿ ಮಾಡೋಣ ಅದ್ರ ಕಡೆ ಸ್ವಲ್ಪ ಲಕ್ಷ ಕೊಡೋಣ. ಈಗ ಇಲ್ಲಿ ಎರಡು ಪದ್ಧತಿ ನಮ್ಮಲ್ಲಿ ಹೆಂಗದಾವ, ಒಂದು ಲ್ಯಾಟ್ರಲ್ ಅದಾವ, ಒಂದ್ ಇನ್ಲೈನ್ ಅದಾವ ರೈತರ ಕಡೆ. ಬಟ್ ಈ ಪ್ಲಾಟ್ನಾಗ ಲ್ಯಾಟ್ರಲ್ ಐತಿ. ಇಲ್ಲಿ ಲ್ಯಾಟ್ರಲ್ದ ಈಗ ನಾವು ನೋಡ್ಬೋದು. ಇಲ್ಲಿ ಈಗ ಇಲ್ಲೊಂದು ಗುಂಡಿ ಐತಿ, ಇಲ್ಲೊಂದು ಗುಂಡಿ ಐತಿ. ಯಾವತ್ಲೂ ನೀರ್ ಬೀಳಾಲಿ ತೋಲಕ್ ಹೋಗ್ಬೇಡ್ರಿ. ಮಣ್ಣು ಪರೀಕ್ಷೆ ಇವು ಎರಡು ಏನ್ ಗುಂಡಿ ಅದಾವಲ್ಲ, ಇವು ಎರಡರ ನಡ್ಬಾರ್ಕ ನಾವು ಕುನಿ ತೆಗೀನಿ. ಇಲ್ಲಿ ಇಲ್ಲಿ ಅಂದ್ರ ಒಂದು ದೇಡ್ ಫೂಟಿಂದ ಕುನಿ ತೆಗೀನು. ಈ ಕುನಿ ತೆಗದ ಅಂತ ತಿಳ್ಕೊರಿ. ಈಗ ಕುನಿ ತೆಗೀನು ಮೊದಲ. ಕಂಪಲ್ಸರಿ ದೇಡ್ ಫೂಟಿನಟ ಕುನಿ ತೆಗಿಲೇಬೇಕು ನಾವು. ರೈತ ಬಾಂಧವ್ರೆ, ಈಗ ಒಂದು ದೇಡ್ ಪೋಟಿಂದ ಕುನಿ ತೆಗ್ದೇವ್ ನಾವಿಲ್ಲಿ. ಮತ್ತೆ ಈ ಕುನಿಯಾಗಿಂದ ಈಗ ಮಣ್ಣು ಯಾವ ತರ ಹೊರಗೆ ತೆಗೆದು ಅದ್ರ ಕಡೆ ಲಕ್ಷ್ಯ ಕೊಡೋನು. ಈಗ ಇದು ಏನ್ ಕುರ್ಪಿ ಐತಲ್ಲ, ಅಂದ್ರ ಕುರ್ಪಿ ತಗೊಂಡ ನಮ್ಮ ಅಂದ್ರ ಮಣ್ಣು ಬರ್ಚೋದಾತೈತಿ. ಬಟ್ ಈ ಕುರ್ಪಿ ತಗೋಗ ದಯವಿಟ್ಟು ಏನ್ ಮಾಡ್ರಿ, ಇಲ್ಲಿ ಅಂದ್ರ ಒಳಗಡೆ ಇಲ್ಲಿ ನೋಡಿರ್ಬೋದು ನೀವು, ಅಂದ್ರ ಜಂಗ್ ಹಿಡ್ದಿರ್ತೈತಿ. ಇಲ್ಲಿ ಜಂಗ್ ಹಿಡ್ದಿರ್ತೈತಿ. ಜೇರ್ ಕರ್ತ ನಾವ್ ಇದು ಅಂದ್ರ ಇದಕ್ಕೆ ತಗೋ ತೊಳೆದ್ ತಗೋರಿ. ಜೇರ್ ಕರ್ತ ಜಂಗ್ ಐತೆ ಅಂತ ತಿಳ್ಕೊರಿ, ನಿಮ್ಗೆ ಐರನ್ ಅಂದ್ರ ಪೆರಸದ ಸ್ವಲ್ಪ ಡೆಫಿಷಿಯನ್ಸಿ ಅಟ ಪಕ್ಕಾ ತೋರ್ಸಲ್ಲ. ಆದ ಕಾರಣ ಇದು ಸ್ವಚ್ಛ ಅಂದ್ರ ಐರನ್ ಪ್ರಾಬ್ಲಮ್ ಅಂದ್ರ ರಿಸಲ್ಟ್ ಚಲೋ ಬರ್ಬೇಕಂದ್ರ ಕುರ್ಪಿ ಪೂರ್ಣ ಸ್ವಚ್ಛ ತೊಳಿದು ಅಷ್ಟು ಮಹತ್ವದ ಐತಿ. ಮತ್ತೆ ಇಲ್ಲಿ ನಾವ್ ಏನದಲ್ಲ, ನೀವು ಕಮ್ಮಿ ಕುನಿ ಅಂದ್ರ ಮಣ್ ಪರೀಕ್ಷೆ ಮಾಡ್ಕೊಂಬರ್ರಿ ಅಂದ್ರ ರೈತರು ಏನ್ ಮಾಡ್ತಾರ, ಮ್ಯಾಕಿಂದ ಒಂದ್ ಎರಡ್ ಸ್ವಲ್ಪ ಹಿಂಗ್ ಸರಸ್ತಾರ, ಅಲ್ಲೇ ಒಂದ್ ಎರಡ್ ಸನ್ಕಿಲ ಹಿಂಗ್ ಹಡ್ದಂಗ್ ಮಾಡಿ ಮ್ಯಾಕಿಂದ ಮಣ್ಣು ತಗೊಂಡ್ ಅಂದ್ರ ತಗೊಂಡ್ ಹೋಗ್ತಿರ್ತೀರಿ ನೀವು. ಅಲ್ಲಿ ಏನಾಗ್ತೈತಪ್ಪ ಅಂದ್ರ ಆರ್ಗ್ಯಾನಿಕ್ ಕಾರ್ಬನ್ ಪ್ರಾದುರ್ಭಾವ ಇಲ್ಲಿ ನೋಡ್ಬೋದು. ಈಗ ಇಲ್ಲಿ ತಿಪ್ಪಿ ಗೊಬ್ಬರ ಎಷ್ಟ್ ಹಾಕ್ಯಾರ, ಇಲ್ಲಿ ಈ ಪದರ ತಕ ತಿಪ್ಪಿ ಗೊಬ್ಬರ ಕಾಣತೈತಿ ನೋಡಿ ನಿಮ್ಗೆ. ಅಂದ್ರೆ ಇಲ್ಲಿ ತಿಪ್ಪಿ ಗೊಬ್ಬರ ಜಾಸ್ತಿ ತೋರ್ಸ್ಯಾರ ಅಂದ್ರ ಜಾಸ್ತಿ ಹಾಕ್ಯಾರ. ನಾವು ಕುನಿ ಕಮ್ಮಿ ಪ್ರಮಾಣದಾಗ ಹಾಡ್ದೇವ್ ಅಂದ್ರ ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ತೋರಿಸ್ತೈತಿ. ಮತ್ತೆ ಈಗ ನಾವ್ ಏನ್ ಗೊಬ್ಬರಗಳು ಎಂಡಿಗೆ ಬಿಡ್ತಿರ್ತೇವ ಅಥವಾ ಹಾಕಿರ್ತೇವಲ್ಲ ಅಂದ್ರ ಅದರದ್ದು ಪರ್ಸೆಂಟೇಜ್ ಜಾಸ್ತಿ ತೋರಿಸ್ತೈತಿ. ನಮ್ಗೆ ಎಕ್ಯುರೇಟಿ ರಿಸಲ್ಟ್ ಸಿಗ್ಬೇಕಂದ್ರ ಸ್ವಲ್ಪ ಡೆಪ್ತ್ ಹಾಡೋದು ಬಹಳ ಒಳ್ಳೇದು. ಮತ್ತೆ ಇದು ಹೇಗೆ ಏನ್ ತಗೋತೇವಲ್ಲ, ಈ ಸ್ವಲ್ಪ ಈ ತರ ಇವೆಲ್ಲ ಕಟ್ ಮಾಡ್ಕೋರಿ ಹಿಂಗ. ಇಲ್ಲ ಇಲ್ಲ, ರೈಟ್ ನಿಂದ್ರಿ, ಬಿಟ್ಬಿಡ್ರಿ. ಈಗ ಏನ್ ಮಾಡ್ರಿ, ಮೇಲಿಂದ ಹಿಡ್ದ ಇಲ್ಲಿ ಏನ್ ಇರ್ತೈತ್ಲ ಹಿಂಗ ಈ ತರ ಬರ್ಚೋದು. ಇದು ಮೇಲ್ಗಡೆ ಹಿಡಿಯೋದು ಕೆಳಗಡೆ ತಕ ಈ ತರ ಬರ್ಚ್ಕೋದು. ನಿಂದ್ರಿ. ರೈಟ್. ಓಕೆ, ತಗೋರಿ ಅಣ್ಣ ಅದು.
ಯಾರು ತೆಗಿಯೋ.
ರೈತ ಬಾಂಧವ್ರಿ, ಹಿಂಗ ಮೇಲ್ಗಡೆ ಹಿಡೋದ ಕೆಳಗಡೆ ತಕ ಈ ತರ ನಾ ತಗೊಂಡ ಇಲ್ಲಿ ಅಂದ್ರ ಒಂದು ಬಟ್ಟೆ ಕಲೆಕ್ಷನ್ ಮಾಡೋದು. ನೆನಪಿಟ್ಕೋರಿ, ಇದು ಈ ತರ ಏನ್ ಕುಣಿ ತೆಗಿತಿರಲ್ಲ, ಇದು ಕುಣಿ ಈ ತರ ತೆಗಿಲಾಕತ್ತೀರಿ ಅಂದ್ರ ಮಿನಿಮಮ್ ನಿಮ್ಗೆ ಎಕರೆಕ್ ಒಂದ್ 5ರಿಂದ 6 ಕುಣಿ ಆಗ್ಬೇಕ. ಜೆಡ್ ಆಕಾರನೇ ತಕೋರಿ ಯಾವತ್ಲು. ಈಗ ಇದೇ ಲೈನ್ ತೆಗದಿರ ಅಂದ್ರ ಮುಂದ್ ಮುಂದೆಲ್ಲ ತಕೋತಬೇಡ್ರಿ, ಆಜು ಬಾಜು ತೆಗಿಬೇಡ್ರಿ. ಇಂಥ 5-6 ಕುಣಿ ತೆಗೀರಿ. ಮತ್ತ ನಿಮ್ ತೋಟದಾಗ ಜೇರ್ ಕರ್ತೆ ಅಂದ್ರೆ ಈಗ ಒಂದ್ ಹೊಲ್ದಾಗ ಹೆಂಗೈತಿ, ಒಂದ್ ಅಂದ್ರ ಒಂದೇ ಸೇಮ್ ಮಣ್ಣಿರಲ್ಲ. ಈಗ ಒಂದ್ ಹೊಲ್ದಾಗ ಒಂದ್ ಕಡೆ ಈಗ ಇದು ನೋಡ್ರಿ, ಇದು ಕಪ್ಪು ಮಣ್ಣು ಐತಿ, ಮುಂದ್ಗಡೆ ಹೋದ್ರ ಗರ್ಸ್ ಹತ್ಬೋದು ನಿಮ್ಗೆ, ಇಲ್ಲಿಗ ಅಂದ್ರ ಕರ್ಲ್ ಹತ್ಬೋದು. ಹಿಂಗ ಬೇರೆ ಬೇರೆ ಮಣ್ಣು ಇರ್ತಾವ. ಬೇರೆ ಬೇರೆ ಮಣ್ಣು ಇತ್ತಂದ್ರ ಬೇರೆ ಬೇರೆ ಶಾಂಪಲ್ ಕಳಸ್ರಿ, ಒಂದೇ ತರ ಮಣ್ಣು ಇತ್ತಂದ್ರ ಒಂದೇ ಶಾಂಪಲ್ ಕಳಸ್ಬೋದು ನೀವು. ಈ ತರ ನೀವು ಮಣ್ಣು ಅಂದ್ರ 6 ಕುನಿ ಅದ. ಈಗ ಎಕರೆಗೆ 5-6 ತೆಗದ್ರ ಇದೇ ಸೇಮ್ ಬರಚಿ ಇದೇ ತರ ತಕೊಂಡ್ ಒಂದ್ ಕಡೆ ಈ ತರ ಬುಟ್ಟ್ಯಾಗ ಹಾಕೋರಿ. ಬುಟ್ಟ್ಯಾಗ ಹಾಕೊಂಡ್ ಮ್ಯಾಕ ಏನ್ ಮಾಡ್ಬೇಕು ಅನ್ನೋದು ನಾನು ನಿಮ್ಗೆ ಮುಂದೆ ಹೇಳ್ತೀನಿ. ರೈತ ಬಾಂಧವ್ರೆ, ಈಗ ನಾವ್ ಏನ ಮಣ್ಣು ಎಲ್ಲಾ ಕಡೆಯಿಂದ ಒಂದ್ 5-6 ಕುನಿ ಅಂದ್ ಏನ್ ತೊಗೊಂಡಿರ್ತೇವಲ್ಲ, ನೀವು ಬುಟ್ಟ್ಯಾಗ ಏನ್ ಹಾಕೊಂಡ್ ಬರ್ತಿರಲ್ಲ, ಹಾಕೊಂಡ್ ಬಂದಾನ ಇಲ್ಲಿ ಯಾವ ತರ ನೀವು ಅಂದ್ರ ಅರ್ಧ ಕಿಲೋ, ಈಗ ನಮ್ಗೆ ಶಾಂಪಲ್ಗೆ ಅರ್ಧ ಕಿಲೋ ಬೇಕಾಗ್ತೈತಿ, ಅದು ಯಾವ ತರ ನಾವ್ ತಗೋಬೇಕು ಅನ್ನೋದು ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಹಾಕಿ ಸರ್. ಓಕೆ, ಅದು ಇಡ್ರಿ. ಇದು ನಿಮಗೆ ಈಗ ಶಾಂಪಲ್ ಅಂದ್ರ ಫುಲ್ಲೇ ಹಾಕ್ಯಾರ ಅನ್ಕೋರಿ, ಮತ್ತ ಅರ್ಧ ಇಟ್ಟೆ ಅನ್ನಬೇಡ್ರಿ. ಈಗ ಇದು ತಂದೆವ್ ಎಲ್ಲಾ ಹಾಕೊಂದೇವ್ ಅನ್ಕೋರಿ. ಈಗ ನೀವು ಬುಟ್ಟೆ ಅಂದ್ ಎಲ್ಲಾ ಇರ್ಲಿ ಅಂದ್ರ ಇದು ನಾ ನಿಮ್ಗೆ ಇದು ಸುಮ್ ಡೆಮೋ ತೋರ್ಸಾತೀನಿ. ನೀವ್ ಏನ್ ಮಾಡ್ರಿ, ನಿಮ್ ಮನಿ ಅಂಗಳದಾಗ ಅಥವಾ ಎಲ್ರ ಪರಿಚಯ ಮ್ಯಾಕೆ ಮಾಡ್ಕೋರಿ. ಇದು ಈ ತರ ಒಂದ್ ಕಡೆ ಮಣ್ಣು ಹಾಕೊಂಡ್ ಏನ್ ಮಾಡ್ರಿ, ಇರ್ದಾಗ ಇದು ಮಣ್ಣ ಏನ್ ಹಾಕ್ತಿರಲ್ಲ ಹಿಂಗ ಹಾಕನ ಇರ್ದಾಗ ಪ್ಲಸ್ ಮಾಡ್ಕೊಡ್ರಿ. ಇದೇನೈತಿ ಇರ್ದಾಗ ಪ್ಲಸ್ ಮಾಡ್ಕೊಡಿ ಹಿಂಗ. ಇದು ನಾ ನಿಮ್ಗೆ ಡೆಮೋ ತೋರ್ಸತ್ತೀನಿ, ನೀವು ಮನ್ಯಾಗ ಮಾಡ್ಕೋರಿ ಪರಿಚಯ ಮ್ಯಾಕ. ಪ್ಲಸ್ ಮಾರ್ಕ್ ಕೊಡ್ದೆ ಅಂತ ತಿಳ್ಕೊರಿ. ಇಲ್ಲಿ ಏನೈತ್ಲ ಒಂದ್ ಭಾಗ ಸೈಡ್ ತೆಗೀದು, ಇದು. ಇದೊಂದು ಭಾಗ ಸೈಡ್ ತೆಗೀದು. ಅಂದ್ರೆ ಇವು ಅಪೋಸಿಟ್ ಅಪೋಸಿಟ್ ಭಾಗ ತೆಗೆದು ಮತ್ತೆ ಕೂಡ್ಸೋದು, ಮತ್ತ ಕೂಡಿಸಿ ಮತ್ತೇನ್ ಮಾಡ್ರಿ, ಮತ್ತ ಪ್ಲಸ್ ಮಾರ್ಕ್ ಕೊಡ್ರಿ ಇರ್ದಾಗ. ಇದ್ರಾಗ ಮತ್ತ ಪ್ಲಸ್ ಮಾರ್ಕ್ ಹೊಡಿಯೋದು. ಈಗ ಈ ದಿಕ್ಕಿನ ಅಂತ ತೆಗ್ದೀನಿ, ಈಗ ಏನ್ ಮಾಡೋನಿ, ಈ ದಿಕ್ಕಿನ ಅಂತ ತೆಗೀನಿ. ಈಗ ಈಗ ಈ ದಿಕ್ಕಿನ ತೆಗೆದು ಮತ್ತೆ ಕೂಡ್ಸೋದು ಹಿಂಗೆ. ಮತ್ತೆ ಕೂಡಿಸಿ ಮತ್ತೊಂದು ರೌಂಡ್ ಏನು ಮಾಡ್ರಿ, ಮತ್ತೆ ಸರಿಯಾಗಿ ಒಂದೇ ಕಡೆ ಜಮಾ ಮಾಡಿ ಮತ್ತೆ ಪ್ಲಸ್ ಮಾರ್ಕ್ ಕೊಡ್ರಿ. ಈಗ ಮತ್ತೆ ಅದರ ಅಪೋಸಿಟ್ ತೆಗೀದು. ಓಕೆ, ತೆಗೀದು. ಈಗ ಇದು ಒಂದು ಅರ್ಧ ಕಿಲೋ ಕಿಲೋ ತನಕ ಉಳಿಲಾಕ ಬಂದೈತಿ. ಈಗ ಇಷ್ಟು ಇಟ್ಟು ಮಣ್ಣು ಐತೆ ಅಂತ ತಿಳ್ಕೊರಿ. ಇದ್ರಾಗ ಏನು ಮಾಡ್ರಿ, ನಿಮ್ದು ಮನ್ಯಾಗ ಅಂದ್ರೆ ಚಾಳ್ನಿ ಇರ್ತಾವಲ್ಲ, 2 mm ಚಾಳ್ನಿ ಏನು ಇರ್ತಾವಲ್ಲ, ಅರ್ಧ ತಗೊಂಡ್ ಚಾನಸ್ರಿ ಇದು ಸರಿಯಾಗಿ. ಬಾಂಧವ್ರಿ, ಏನು ಒಂದು ಅರ್ಧ ಕಿಲೋ ಅಟ್ಟು ಉಳಿತೈತಲ್ಲ, ಅವಾಗ ಏನು ಮಾಡ್ರಿ, ಈ ತರ ಒಂದು ಚಾಳ್ನಿ ತಗೋರಿ. ಚಾಳ್ನ್ಯಾಗ ಎಲ್ಲ ಈ ಮಣ್ಣು ಚಾಳ್ನ್ಯಾಗ ಹಾಕೊಂಡ ಎತ್ತ ಬಿಡ್ರಿ ಇದು. ಚಾಳ್ನ್ಯಾಗ ತಗೊಂಡ್ ಏನ್ ಮಾಡೋಣ, ಚಾನ್ಸನ್ ಇದಕ್ಕೆ ಈಗ. ಸ್ವಲ್ಪ ಮಳೆ ಆಗಿದ್ರಿಂದ ಹಸಿ ಐತಿ, ಹಿಂಗಾಗಿ ಜಲ್ದಿ ಉದ್ರಾತಿಲ್ಲ. ಬಟ್ ನೀವು ಒಂದ್ ಸ್ವಲ್ಪ ಏನ್ ಮಾಡ್ರಿ, ಅಂಗಳನ್ಯಾಗ ಒಣ ಹಾಕ್ರಿ, ಬಿಸ್ಲಾಗ ಒಣ ಹಾಕ್ಲಾಕ ಹೋಗ್ಬೇಡ್ರಿ.
ನೆಲ ಒಣಗಿ.
ಹಾ, ಇದು ಏನ್ ಮಾಡೋಣ ಅಂದ್ರೆ ಈ ತರ ಚಾನಸ್ ರೀ. ಒಂದ್ ಸ್ವಲ್ಪ ಒಣಗಿತ್ತು ಅಂತ ತಿಳ್ಕೊರಿ, ಫುಲ್ ಉದುರ್ತಿತ್ತ, ಒಣಗಿಲ್ಲ ಇದು. ಈ ತರ ನೀವು ಏನ್ ಚಾನಸ್ತಿರಲ್ಲ, ಇದು ಏನ್ ಮಾಡ್ರಿ ಅಂದ್ರ ಒಂದ್ ಅರ್ಬಿ ಗಂಟ್ನ್ಯಾಗ ಕಟ್ಟಿ ನೀವು ಡೈರೆಕ್ಟ್ ಶಾಂಪಲ್ಗೆ ಕಳಿಸ್ಬೋದು. ಅರ್ಧಾಗ ಇದು ಸಜ್ಜಿ ಕಾಳಿನಟ್ಟ ಹರಳು ಬಿದ್ರು ಏನು ಅಭ್ಯಂತರ ಇಲ್ಲ, ಹರಳಿದ್ರು ನಡಿತೈತಿ. ಬಟ್ ಇದು ಏನ್ ಎಲ್ಲಾ ಮಣ್ಣು ತಗೊಂಡ ಈಗ ಇಲ್ಲಿ ಚಾನ್ಸಕ್ಕಿಂತ ಮೊದಲು ಅಂದ್ರೆ ಹಸಿ ಐತೆ ಅಂತ ತಿಳ್ಕೊರಿ. ಹಸಿ ಇದ್ರ ದಯವಿಟ್ಟು ಬಿಸ್ಲಿಗೆ ಒಣ ಹಾಕ್ಲಾಕ್ ಹೋಗ್ಬೇಡ್ರಿ. ನೀವು ಬಿಸ್ಲಿಗೆ ಒಣ ಹಾಕಿದ್ರಿ ಅಂತ ತಿಳ್ಕೊರಿ, ಸಾಯಿಲ್ನಾಗ ಇದ್ದಂತಹ ನೈಟ್ರೋಜನ್ ಲೆವೆಲ್ ಏನಾಗ್ತೈತಿ, ಈ ಬಿಸ್ಲಿಗೆ ಅಂದ್ರೆ ಬಿಸ್ಲಿಗೆ ಏನಾಗ್ತೈತಪ್ಪ ಅಂದ್ರೆ ಇವ್ಯಾಪೊರೇಷನ್ ಆಗೋತೈತಿ. ಅಂದ್ರೆ ನಿಮಗೆ ಇದು ಸಿಗಲ್ಲ, ನೈಟ್ರೋಜನ್ ಲೆವೆಲ್ ಪರ್ಫೆಕ್ಟ್ ಸಿಗಲ್ಲ. ನೈಟ್ರೋಜನ್ ಲೆವೆಲ್ ಪರ್ಫೆಕ್ಟ್ ಸಿಗ್ಬೇಕಂದ್ರೆ ನಿಮ್ಮ ಮನ್ಯಾಗ ನೆಳಾಗ ಅಂಗಳನ್ಯಾಗ ಅಂದ್ರೆ ಬಿಸಿಲು ಸನ್ಲೈಟ್ ಡೈರೆಕ್ಟ್ ಬಡಿಬಾರ್ದು, ನೆಳಾಗ ಅಂದ್ರೆ ಆರ ಹಾಕಿ ಒಣಗಾನ ಏನ್ ಮಾಡ್ರಿ, ಒಣಗಾನ ಈ ತರ ಚಾನ್ಸ್ಕೊಂಡ ಒಂದು ಅರ್ಬಿ ಗಂಟೆ ಕಟ್ಟಿ ನೀವು ಶಾಂಪಲಿಗೆ ಕಳಿಸ್ಬೋದು. ಈ ತರ ನೀವು ಮಾಡೋದ್ರಿಂದ ಮಾಡಿದ್ರಿ ಅಂತ ತಿಳ್ಕೊರಿ, ಎಕ್ಯುರೇಟಿ ರಿಸಲ್ಟ್ ಸಿಗ್ತೈತಿ. ಮುಂದೆ ನೀವು ಏನೇ ಮ್ಯಾನೇಜ್ಮೆಂಟ್ ಮಾಡಿದ್ರು ಪಕ್ಕ ಅದ್ರದ್ದು ರಿಸಲ್ಟ್ ಅಂದ್ರೆ ನಿಮ್ಗೆ ನೋಡ್ಲಾಕು ಸಿಗ್ತೈತಿ. ಇಟ್ಟು ಹೇಳಿ ಇವತ್ತು ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ ಅಂತ. ನಮಸ್ಕಾರ.